ನಮಸ್ಕಾರ. ನನ್ನೊಬ್ಬ ಮಿತ್ರನಿಗೆ ಶುಗರ್ ಬಂತು. BP ಅಂತೂ ಇತ್ತು, ಶುಗರ್ನು ಬಂತು. ಆತ ಮಧುಮೇಹಿ ಆದ ನಂತರ ಆತನ ತೂಕದಲ್ಲಿ ಬಹಳ ಅಂದ್ರೆ ಬಹಳ ಇಳಿಕೆ ಆಯ್ತು. ಆತ ಮೊದಲೇ ಸ್ವಲ್ಪ ಸ್ಥೂಲಕಾಯತ ಇದ್ದ. ಆ ಮಧುಮೇಹ ಬಂದ ನಂತರ, ಸಕ್ಕರೆ ಕಾಯಿಲೆ ಬಂದ ನಂತರ ಆತನ ತೂಕದಲ್ಲಿ ಇಳಿಕೆ ಆಯಿತು. ನಾನು ಆತನ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ಆತ ಬಹಳ ಖುಷಿಗೊಂಡಿದ್ದ, ಬಹಳ ಖುಷಿಗೊಂಡಿದ್ದ. ಏನೋ ನೀನು ಶುಗರ್ ಬಂತು, ಹೆಂಗಪ್ಪ ನಿಂದು ಎಷ್ಟು ಜಲ್ದಿ ಬಂತು, ಉಣೋದು ತಿನ್ನೋದು ಎಲ್ಲ ಬಂದಾಯ್ತಲ್ಲ ಅಂತ ನಾನು ಆತಕಂದೆ. ಆಗ ಆ ಮಿತ್ರ ಹೇಳ್ದ ನನಗ, ದೋಸ್ತ, ಶುಗರ್ ಬಂದಿದ್ದು ಭಾಳ ಚಲೋ ಆಗ್ಯದ ನನಗ ಅಂತ. ನನಗೆ ಆಶ್ಚರ್ಯ ಆಯ್ತು. ಎಲ್ಲರೂ ಶುಗರ್ ಬಂದ್ರೆ ಚಿಂತೆ ಮಾಡ್ತಾರ, ಇವ ಖುಷಿಯಾಗ್ಯಾನಲ್ಪ ಯಾಕ ಅಂತ ನನಗೆ. ಆತನ ಕೇಳ್ದೆ, ಅಲ್ಲೋ ದೋಸ್ತ, ಶುಗರ್ ಅಂದ್ರೆ ಎಲ್ಲರೂ ಎದೆ ಒಡೆದು ನೀರ್ ಹಾಕ್ತಾರ, ನೀ ನೋಡಿದ್ರೆ ಖುಷಿ ಪಡಾಕತ್ತಿದ್ದಲ್ಲ ಯಾಕ ಅಂತ. ನೋಡ್ ನನ್ಗ ಅಂತಂದ. ನೋಡಕತ್ತೀನಪ್ಪ, ಮೊದ್ಲು ಎಷ್ಟ್ ಚಂದ ಮೈಕೈ ತುಂಬಿಕೊಂಡಿದ್ದವ ಈಗ ಸೊರಗಿದ್ ನೋಡು ಅಂತ ನಾ ಅಂದೆ. ಅದೇ ನನಗೆ ಬೇಕಾಗಿತ್ತು. ನಾನು ಅದೆಷ್ಟೋ ದಿನಗಳಿಂದ ನನ್ನ ದೇಹದ ಭಾರವನ್ನು ಇಳಿಸ್ಬೇಕು ಅಂತೇಳಿ ಏನೇನೋ ಪ್ರಯತ್ನವನ್ನ ಮಾಡಿದೆ. ಈ ಶುಗರ್ ಬಂತು, ನನ್ನ ದೇಹದ ಭಾರ ಕಡಿಮೆ ಇತ್ತು. ಮತ್ತು ನಾನು ಊಟದ ಮೇಲೆ ಈಗ ಮಿತಿ ಬಂದದ, ನನ್ನ ಊಟದಲ್ಲಿ ಒಂದಿಷ್ಟು ಜಾಗೃತಿ ಮೂಡ್ಯದ, ಅದ ನನಗೆ ಬಹಳ ಖುಷಿ ಕೊಡಕತ್ತದ. ಮೊದ್ಲು ಈ ಸೋರ್ಸಿ ಹೆಂಗೆ ತಿಂದನೋ ಏನೋ, ದನ ತಿಂದಂಗೆ ತಿಂದೀನಿ, ಇನ್ನು ಮುಂದರೆ ಮನುಷ್ಯ ತಿಂದಂಗೆ ತಿಂತೀನಪ್ಪ, ಅದನ್ನ ಕಲ್ತೀನಿ. ಮನುಷ್ಯ ಹೆಂಗೆ ತಿನ್ಬೇಕನ್ನೋದು ಈಗ ನಾ ಕಲ್ತೀನಿ, ಅದು ನನಗೆ ಖುಷಿ ಕೊಡಕತ್ತದ. ಏನ್ ಸ್ವಲ್ಪ ಸಿಹಿ ಬಿಟ್ರು ಬಿಡ್ಬೋದು, ಆದ್ರೆ ಉಳಿದಿದ್ದನ್ನ ಸಾಕಷ್ಟು ನನಗ ಅವಕಾಶ ಅದ. ಯಾವುದು ನಾ ಹೆಂಗ್ ಸವಿಬೇಕನ್ನೋದು ನನಗೆ ಗೊತ್ತಾಗ್ಯದ ಅಂತ ಆತ ಅದ್ರ ಬಗ್ಗೆನೂ ಒಂದು ಅರ್ಧ ತಾಸು ಭಾಷಣ ಹೇಳ್ತಾನ. ಅದ್ಭುತ ಅನ್ನಿಸ್ತು. ಆ ಮಿತ್ರನ ಒಂದು ಆತ್ಮಸ್ಥೈರ್ಯಕ್ಕೆ, ಆ ಮಿತ್ರನ ಒಂದು ಆಲೋಚನಾ ವಿಧಾನಕ್ಕೆ ನನಗೆ ಬಹಳ ಅದ್ಭುತ ಅನ್ನಿಸ್ತು. ನಾವೆಲ್ಲ ನೋಡ್ರಿ, ಸಮಸ್ಯೆಗಳು ಬಂದ್ರೆ ಸಮಸ್ಯೆನೇ ನಮ್ಮ ತಲೆ ಮೇಲೆ ಹೊತ್ಕೊಂಡು ಅಳ್ಕೊಂತ ಕರ್ಕೊಂತ ಮೋತಿ ಜೋರ್ ಮಾಡಿ ಹಾಕೊಂಡ್ ಕುಂತ್ಬಿಡ್ತೀವಿ. ಆದ್ರ ಆ ಮಿತ್ರದ ಅದೊಂದು ಸಮಸ್ಯೆನೇ ಅಲ್ಲ, ಅದೊಂದು ಅವಕಾಶ ಅನ್ನಿಸ್ತು ತಗೊಂತಿದೆ. ಆ ಸಮಸ್ಯೆಯಲ್ಲಿಯೂ ಕೂಡ ಒಂದು ಅವಕಾಶ ಖಂಡಿತ ಆತ. ಅದರಿಂದ ಆ ದುಃಖ ಆಗೋದ್ರ ಬದಲಿಗೆ ಆತಕ್ಕೆ ಖುಷಿ ಆಗಕತ್ತಿತ್ತು. ಚಾ ಸಪ್ಪನ್ ಚಾ ಕುಡಿಯೋದ್ರಾಗನು ಒಂದು ಆನಂದ ಅದಂತ ಹೇಳಕತ್ತಿದ್ದ.
ಆ ನಂತರ ಊಟದಲ್ಲಿ ಮೊದಲೆಲ್ಲ ಬರೀ ದುಡಿಯೋದು ದುಡಿಯೋದು ದುಡಿಯೋದು, ಆತನ ವ್ಯಾಪಾರದ ಕಡೆಗೆ ಪೂರ್ತಿ ಮೈ ಹೋಗ್ತಿದ್ದ. ಈಗಿಲ್ಲ, ಲಾಭ ಕಡೆಗೆ ಎಷ್ಟು ಗಮನ ಅಷ್ಟೇ ಗಮನ ಈ ಊಟದ ಕಡೆಗೆ, ಆ ಊಟ ಮಾಡೋದ್ರ ಕಡೆಗೆ ಅದು ಅದನ್ನ ಆನಂದಿಸ್ತಾನಂತ. ಅಂದ್ರ ಪ್ರತಿ ಕ್ಷಣನೂ ಜೀವನವನ್ನ ಅನುಭವಿಸುವ ಒಂದು ಜಾಗೃತಿ ಆ ಸಕ್ಕರೆ ಕಾಯಿಲೆ ಅವನಲ್ಲಿ ಮೂಡಿಸ್ಬಿಟ್ಟು. ಹಾಗಾಗಿ ಆತನ ದೇಹ ತುಂಬಾ ಹಗುರಾಗ್ಯದ. ಈಗ ದಿನಾಲು ಮುಂಜಾನೆ ಸಂಜೆ ವಾಕಿಂಗ್ ಮಾಡಕತ್ತಾನ. ವಾಕಿಂಗ್ ಮಾಡ್ತಾ ಅವ ಎಷ್ಟು ಕಳ್ಕೊಂಡಿದ್ನಂತ ನನ್ಗೆ ಬಹಳ ಹೇಳ್ದ. ಮುಂಜಾನೆ ಸಂಜೆಗೆ ನಾನು ಈ ಪ್ರಕೃತಿಯನ್ನು ನೋಡೋದನ್ನೇ ನಾ ಮರ್ತು ಬಿಟ್ಟಿದ್ದೆ. ನನ್ನ ಈ ವ್ಯಾಪಾರದ ಓಟದಲ್ಲಿ ನನ್ನ ಸುತ್ತಮುತ್ತಲು ಏನದ ಅನ್ನೋದೇ ನಾ ಗಮನಿಸತ್ತಾ ಇದ್ದಿದ್ದಿಲ್ಲ. ಈಗ ನಾನು ಮುಂಜಾನೆ ಒಂದು ತಾಸು, ಸಂಜೆಗೆ ಒಂದು ತಾಸು ಹಿಂಗೆ ತಿರುಗಾಡೋ ಸಂದರ್ಭದ ಆ ಹಕ್ಕಿಗಳನ್ನ ನೋಡ್ತೀನಿ, ಆ ಸುಳಿಗಾಳಿಯನ್ನ ತಂಗಾಳಿಯನ್ನ ನಾನು ಅನುಭವಿಸ್ತೀನಿ. ಹಿಂಗ್ ಎಲ್ಲರ ಜೊತೆ ಒಂದಿಷ್ಟು ಮಾತಾಡ್ತೀನಿ, ಅವರು ಇವ್ರನ್ನ ನೋಡ್ತೀನಿ. ಅದೆಲ್ಲ ಗಮನಿಸಿದಾಗ ನಾನು ಬಹಳ ಆನಂದ ಸಿಗಕತ್ತದ, ಪ್ರಪಂಚ ಬಹಳ ಅದ್ಭುತ ಆದ ಅಂತ ಅನ್ಸಕತ್ತದ ಅನ್ನೋ ವಿಚಾರ ಆತಂದ ಇತ್ತು. ಕೇವಲ ಒಂದು ಮಧುಮೇಹದ ಕಾಯಿಲೆ ಅನ್ನೋದು ಬಹಳಷ್ಟು ಜನರಿಗೆ ಇಲ್ಲಿ ಮನಸ್ಸನ್ನ ಕುಗ್ಗಿಸ್ಬಿಡ್ತದ. ಆದ್ರೆ ಆತಗ ಮನಸ್ಸನ್ನ ಹಿಗ್ಗಿಸ್ಬಿಟ್ಟಿತ್ತು. ಆತನ ಜೊತೆ ಮಾತಾಡಕತ್ತಾಗ ನಮಗನೇ ಯಾಕೆ ಮಧುಮೇಹ ಬರಲಾಗ್ಯದ ಅನ್ನೋ ಲೆಕ್ಕಕ್ಕ ಆ ರೀತಿ ಅಷ್ಟು ಪಾಸಿಟಿವ್ ಆಗಿ ತಗೊಂಡ್ಬಿಟ್ಟಿತ್ತ. ಅಷ್ಟು ಆತನ ಮತ್ತೆ ಅನುಭವಿಸಕತ್ತಿದ್ದ, ತನ್ನ ಅನುಭವವನ್ನೇ ಮಾತಿನ ಮೂಲಕ ಆತ ಹೇಳಕತ್ತಿದ್ದ. ಈ ಘಟನೆಯಿಂದ ನಾವು ಕಲಿಬೇಕಾದಂತ ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ಸಮಸ್ಯೆ ಏನ್ಯಾಕೆ ಬರ್ಲಕ್ ನಮ್ಮ ಜೀವನದ, ಆ ಸಮಸ್ಯೆದೊಳಗೆ ಒಂದು ಬೆಳ್ಳಿ ರೇಖೆ ಇರುತ್ತೆ. ಕಾರ್ಮೋಡದಲ್ಲಿ ಕೋಲ್ಮಿಚ್ಚು ಇದ್ದಂತೆ ಆ ಸಮಸ್ಯೆಯಲ್ಲಿಯೂ ಕೂಡ ಒಂದು ಬೆಳ್ಳಿ ರೇಖೆ ಇರ್ತದೆ. ಆ ಬೆಳ್ಳಿ ರೇಖೆಯನ್ನು ನಾವು ಗಮನಿಸ, ಅದರಿಂದ ನಮಗ ಪ್ಲಸ್ ಆಗ್ತಾವ, ಮೈನಸ್ ಇಲ್ಲ. ಆ ಸಮಸ್ಯೆಯಿಂದ ನಾವು ಪ್ಲಸ್, ನಮ್ಗೆ ಲಾಭ ಆಗ್ತವ. ಅಂತ ಲಾಭವನ್ನು ನೋಡ್ತಾ ಹೋದೆ ಅಂದ್ರೆ ಯಾವ ಸಮಸ್ಯೆ ನಮ್ಗೆ ಸಮಸ್ಯೆನೇ ಅನ್ಸೋದಿಲ್ಲ. ಆ ಸಮಸ್ಯೆಯಿಂದನೂ ಕೂಡ ಏನ್ ದುಃಖ ಆಗ್ಬೇಕಾಗಿತ್ತು ಅದು ನಮ್ಗೆ ತಟ್ಟೋದೇ ಇಲ್ಲ, ಮತ್ತೆ ನಮ್ಗೆ ಸುಖನೇ ಸಿಗ್ತದೆ. ಪ್ರತಿ ಕ್ಷಣನೂ, ಪ್ರತಿ ದಿನವೂ, ಪ್ರತಿ ನಿಮಿಷವೂ ಕೂಡ ನಮ್ಗ ಆನಂದಮಯ ಅನ್ಸಕ್ ಶುರು ಆಗ್ತದ, ಖುಷಿ ಅನ್ಸಕ್ ಶುರು ಆಗ್ತದ. ಆ ಆನಂದವನ್ನ ನಾವು ಕಾಣ್ದಾಗ ಮಾತ್ರ ಸಮಸ್ಯೆಯನ್ನ ಮೀರಿ ನಿಲ್ಲಕ್ ಸಾಧ್ಯ ಆಗ್ತದ.
ಇಲ್ಲಾಂದ್ರೆ ಸೋತ್ ಕುತ್ಕೊಂಡೇವು ಅಂತಂದ್ರೆ ಅಲ್ಲಿ ಏನೂ ಇಲ್ಲ, ಬರೇ ದುಃಖ ಬಿಟ್ರೆ ಮತ್ತೇನೂ ಇಲ್ಲ. ಹತಾಶೆ, ನಿರಾಶೆ, ದುಃಖಗಳು ಬಿಟ್ರೆ ಮತ್ತೇನಿಲ್ಲ ಅಲ್ಲಿ. ಅಲ್ಲಿ ಯಾಕೆ ಬೇಕು? ಸ್ವಲ್ಪ ಆ ಸಮಸ್ಯೆಯಲ್ಲಿರ್ತಕ್ಕಂಥ ಬೆಳ್ಳಿ ರೇಖೆಯನ್ನ ಗಮನಿಸುವ ಒಂದು ಕಲೆಯನ್ನ ನಾವು ಕಾಣ್ಕೋಬೇಕಾಗ್ಯದ. ಆ ಕಲೆಯನ್ನ ಕಾಣ್ಕೋಬೇಕಂತಂದ್ರ ನಾವು ಎದೆ ಹೊಡಿಬಾರ್ದು, ಆತ್ಮಸ್ಥೈರ್ಯದಿಂದ ಸಮಸ್ಯೆ ಬಂದಾಗ ಆ ಬರ್ಲಿ ಬಿಡು ಅನ್ಬೇಕು. ಮೊದಲು ಅದನ್ನ ಸ್ವೀಕರಿಸು, ಆ ಬರ್ಲಿ ಬಿಡು, ನೋಡೋಣ ಏನಾಗತ್ತೆ, ಓಹೋ ಇದರ ಪರಿಣಾಮ ಹಿಂಗಾತ ಅನ್ನೋದು. ಅದರಲ್ಲಿ ಮತ್ತೇನೇನದ ನಾವು ಹಿಂಗ ಸ್ವಲ್ಪ ತಣ್ಣಗೆದ್ದು ಆ ಸಮಸ್ಯೆನ ಗಮನಿಸ್ದೇವು ಅಂತಂದ್ರ ಅದರಲ್ಲಿನ ಬೆಳ್ಳಿ ರೇಖೆ ನಮ್ಗೆ ಕಾಣಕ್ ಶುರು ಆಗ್ತದ. ಆ ಬೆಳ್ಳಿ ರೇಖೆಯನ್ನ ಕಂತು ಅಂದ್ರ ಅದನ್ನ ನಾವು ಪಾಸಿಟಿವ್ ಆಗಿ ತಗೋಕತ್ತೀವಿ ಅಂತಂದ್ರ ಸಮಸ್ಯೆನೂ ಕೂಡ ನಮ್ದು ಬಲ ನೀಡ್ತದ, ಅದೊಂದು ನಮ್ಗೆ ಶಕ್ತಿ ಆಗ್ತದೆ. ನನ್ನ ಮಿತ್ರನಿಗೆ ಹೆಂಗ ಶಕ್ತಿ ಆಯ್ತು ಹಂಗ ನಮಗ್ ಪ್ರತಿಯೊಂದು ಸಮಸ್ಯೆನೂ ಕೂಡ ನಮಗೊಂದು ಶಕ್ತಿ ಆಗ್ತದೆ. ಅದರಿಂದ ಒಂದು ಪಾಠ ಸಿಕ್ತು, ಅದರಿಂದ ಜೀವನ ಜಂಪ್ ಆಗ್ತದೆ, ಜೀವನ ಜಂಪ್ ಆಗ್ತದೆ. ನಾವು ಜಂಪ್ ಮಾಡ್ಕೊಂಡ್ಬಿಟ್ಟು ತೆಳಗ ಕುಸಿದ್ ಬೀಳಕತ್ತಿ, ಅಲ್ಲೇ ನಾವು ತಪ್ಪಾಕತ್ತಿದ್ದು. ಹಂಗ ಎದಿ ಒಡೆದಾಗ ಕುಸಿದು ಬೀಳ್ತೀವಲ್ಲ, ಅಲ್ಲಿ ಮುಗೀತ. ಅಲ್ಲಿ ಒಂದು ಅವಕಾಶ ಕಳ್ಕೊಂಡೇವು ಅಂತ ಅರ್ಥ, ಒಂದು ಅಭಿವೃದ್ಧಿ ಒಂದು ಅವಕಾಶ ಕಳ್ಕೊಂಡೇವು ಅಂತ ಅರ್ಥ. ಅದಕ್ಕೆ ಸಮಸ್ಯೆಗಳು ಬಂದಾಗ ಸಮಾಧಾನದಿಂದ ಅದನ್ನ ಗಮನಿಸ್ಬೇಕು, ಸ್ವೀಕರಿಸ್ಬೇಕು. ಹಿಂಗ ಸಮಸ್ಯೆ ಜೊತೆ ಸಾಗುವ ಧೈರ್ಯವನ್ನು ನಾವು ಮಾಡ್ದೆವು, ಬದುಕು ಬೆಳ್ಳಿ ರೇಖೆಯೊಂದಿಗೆ ಬಂಗಾರ ಆಗ್ತದೆ. ಧನ್ಯವಾದಗಳು.